ನೋಡ್ರೆ, ಮಿಸ್ ಆಗ್ಬೋದು, ಹೋಗಿ ಹುಡ್ಕಿ ಬೇಗ. ರೀತಾ ಅವ್ರೆ, ಆ ಬಸ್ಸಲ್ಲಿ ಇದಾರೆ ಅಂತ ಬಸ್ಸಿಂದ ಓಡಿಸಿದ್ರಿ. ನೋಡಿದ್ರೆ ಬಸ್ಸಲ್ಲಿ ಇರ್ಲೇ ಇರ್ಲಿಲ್ಲ ಭಾಗ್ಯ ಅವರು. ನೀವು ಕರೆಕ್ಟಾಗಿ ನೋಡಿದ್ರೆ
ಸತ್ಯವಾಗ್ಲೂ ಆ ಬಸ್ಸಲ್ಲೇ ಇದ್ರು ಸರ್, ನಾನೇ ನೋಡಿದೀನಿ.
ಏನಾದ್ರೂ ಆಗ್ಲಿ, ನಾವು ಭಾಗ್ಯನ್ ಕರ್ಕೊಂಡು ಹೋಗ್ಲೇಬೇಕು. ಇಲ್ಲಾಂದ್ರೆ ನಮ್ ಕೆಲ್ಸ ಇರಲ್ಲ. ಹಲೋ ಸರ್,
ಭಾಗ್ಯ ಸಿಕ್ಕಿದ್ರೇನ್ರಿ?
ಹುಡುಕ್ತಾ ಇದೀವಿ ಸರ್, ಇನ್ನೇ ಸಿಗ್ತಾರೆ ಸರ್.
ನೋಡಿ, ಅವ್ರು ಫುಡ್ ಫಿನಿಶ್ ಮಾಡೋದ್ರೊಳಗಡೆ ಭಾಗ್ಯ ಇರ್ಬೇಕು. ನೀವ್ ಏನಾದ್ರೂ ಭಾಗ್ಯ ಇಲ್ದೆ ಇಲ್ಲಿ ಬಂದ್ರೆ ಗೊತ್ತಲ್ಲ ಏನಾಗುತ್ತೆ ಅಂತ.
ಏನಾದ್ರೂ ಆಗ್ಲಿ, ಭಾಗ್ಯ ನಮ್ ಕೈಯಿಂದ ತಪ್ಪಿಸ್ಕೋಬಾರ್ದು.
ಅಯ್ಯೋ ದೇವ್ರೆ, ಏನಿದು? ಎಲ್ಲ ಕಡೆ ಫೋಟೋನವರೇ ಇದಾರಲ್ಲ, ಜನರು ನನ್ನ ಹುಡುಕ್ತಾ ಇದಾರೆ ಅನ್ಸುತ್ತೆ. ಪೊಲೀಸ್ ಹಿಡ್ಕೊಳ್ಳೋದಕ್ಕೆ ಇವೆಲ್ಲ ಮಾಡ್ತಿರ್ಬೋದಾ? ನಾನೇನಾದ್ರೂ ಇವ್ರ ಕೈಲಿ ಸಿಕ್ಕಾಕೊಂಡ್ರೆ ನನ್ ಕತೆ ಮುಗೀತು. ಹೇಗಾದ್ರೂ ಮಾಡಿ ಇವ್ರ ಕೈಯಿಂದ ತಪ್ಪಿಸ್ಕೋಬೇಕು.
ರೀ, ಇವನನ್ನ ನನ್ನಿಂದ ದೂರ ಇರಕ್ ಹೇಳ್ರಿ.
ಅಮ್ಮ, ಅಮ್ಮ ಏನ್ ಮಾತಾಡ್ತಿದ್ಯಮ್ಮ?
ಯಾರೀ ಇವನು? ನನಗ್ ಸಹಾಯ ಮಾಡಕ್ ಬರ್ತಾ ಇದ್ದಾನೆ. ನಾನು ಸರಿಯಾಗೇ ಇದ್ದೀನಿ, ನನಗೆ ಯಾರ ಸಹಾಯನೂ ಬೇಡ. ನನ್ ಪಾಡಿಗೆ ನಾನು ಎದ್ದು ನಡೀತೀನಿ. ಹಾಗ್ ನನಗ್ ಸಹಾಯ ಬೇಕು ಅಂದ್ರೆ ನಿಮ್ಮನ್ನ ಯಾರನ್ನಾರು ಕೇಳ್ತೀನಿ. ಸಂಬಂಧ ಇಲ್ಲದೆ ಇರೋರು ಹೊರಗ್ನೋರು ಬಂದು ಸಹಾಯ ಮಾಡ್ಬೇಕಾಗಿಲ್ಲ.
ಅಮ್ಮ ಯಾಕೆ ಹೀಗ ಆಡ್ತಿದ್ಯಾ?
ನಿನ್ ಮಗ ಯಾರೋ ಹೊರಗ್ನೋನ್ ತರ ಮಾತಾಡ್ತಿದ್ಯಲ್ಲ. ನಮ್ಮ ಅಮ್ಮನ್ ಹೀಗಾಗಿದೆ ಅಂತ ಟೆನ್ಷನ್ ಇಂದ ಓಡ್ ಬಂದ್ರೆ ನನ್ ಮೇಲೆ ಕಿರ್ಚಾಡ್ತೀಯ.
ಓ, ಅವ್ವ ಅನ್ನೋ ಕಾಳಜಿ ಈಗ ಬಂತ ತಮ್ಗೆ? ನಿಮ್ಮಮ್ಮನಿಗೆ ಇಷ್ಟೆಲ್ಲ ಆಗೋಕೆ ನೀವೇ ತಾನೇ ಕಾರಣ. ಈಗೇನು ಭಾರಿ ಕಾಳಜಿ ಇರೋದ್ ಮಾತಾಡ್ತಿದ್ರ?
ಏನು ಎಲ್ಲದಕ್ಕೂ ನಾನೇ ಕಾರಣ ಅನ್ನೋ ತರ ಮಾತಾಡ್ತಿದ್ದೀರಲ್ಲ. ನಾನ್ ಅಮ್ಮಂಗೇನು ಮಾಡಿಲ್ಲ, ಇದೆಲ್ಲ ಆಗಿರೋದು ಭಾಗ್ಯನಿಂದ, ಅವಳಿಂದ. ಅಲ್ಲ ಅಲ್ಲ ಅಲ್ಲ, ಅವಳಿಗಾಗಿ. ನಿಮ್ಗೆಲ್ಲ ಗೊತ್ತಿಲ್ಲದೆ ಯಾರೋ ಹೋಟೆಲ್ ಅಲ್ಲಿ ಬಿಸಿ ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಹೀಗಾಗಿರೋದು.
ಏನು, ಅಜ್ಜಿ ಹೋಟೆಲ್ ಕೆಲ್ಸಕ್ಕೆ ಹೋಗ್ತಿದಾರಾ? ಅಣ್ಣ ಹೋಗಿ ಅಣ್ಣ, ಬೇಗ ಬೇಗ ಹೋಗಿ.
ಮೇಡಮ್ ಸಮಾಧಾನ ಸಮಾಧಾನ, ಎಲ್ಲ ಬೇಕು ಅಂತ ಹೇಳಿ ಹೋಗ್ತೀನಿ. ಹೋಗಿ ಹೋಗಿ ಅಂದ್ರೆ ಎಲ್ಲಿ ಹೋಗ್ಲಿ?
ಅಯ್ಯೋ, ಈ ರೋಡ್ ಕೊನೆವರೆಗೂ ಹೋಗಿ ಅಣ್ಣ, ಆಮೇಲೆ ಹೇಳ್ತೀನಿ. ಹೊರಡಿ ಅಣ್ಣ, ಸ್ಟಾರ್ಟ್ ಮಾಡಿ.
ಮೇಡಮ್ ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ? ಸಮಾಧಾನ ಮಾಡ್ಕೊಳ್ಳಿ. ಸುಮ್ನೆ ಗಾಬರಿ ಮಾಡ್ಕೊಂಡು ಏನೇನೋ ಹೇಳ್ತಾ ಇದ್ದೀರಾ. ಅಲ್ಲ, ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ?
ಅಯ್ಯೋ, ದಯವಿಟ್ಟು ಹೊರಡಿ ಅಣ್ಣ, ಇಲ್ಲಾಂದ್ರೆ ಪೊಲೀಸರು ಹಿಡ್ಕೊಡ್ತಾರೆ.
ಪೊಲೀಸರು ಹಿಡ್ಕೊಡ್ತಾರ ಅಂದ್ರೆ ಕಳ್ಳಿನ ನೀವು? ಮೇಡಮ್ ಇಳಿರಿ ಮೇಡಮ್, ಹಾಗಾದ್ರೆ ಮೊದ್ಲು ಕೆಳಗೆ ಇಳಿರಿ, ಇಳಿರಿ ನೀವು. ನೋಡಕ್ ಒಳ್ಳೆಯವ್ರ ತರ ಕಾಣ್ತೀರಾ, ಆದ್ರೆ ಕಳ್ಳಿನ? ಇಳಿರಿ ನೀವು, ಮೊದ್ಲು ಕೆಳಗಡೆ ಇಳಿರಿ.
ಅಯ್ಯೋ, ನನ್ ಕಳ್ಳಿ ಅಲ್ಲ ಅಣ್ಣ, ನಾನು ಕೆಲ್ಸ ಬಿಟ್ಟು ಬಂದ್ರೆ ಅದಕ್ಕೆ ಅವ್ರು ಪೊಲೀಸರು ಹಿಡ್ಕೊಡ್ತೀನಿ ಅಂತಿದ್ದಾರೆ, ಅದಕ್ಕೆ ನಡೀರಿ.
ಮೇಡಮ್ ಏನ್ ಮಾತಾಡ್ತಾ ಇದ್ದೀರಾ? ಕೆಲ್ಸ ಬಿಟ್ರೆ ಯಾರು ಪೊಲೀಸ್ ಹಿಡ್ಕೊಡ್ತಾರೆ?
ಅಯ್ಯೋ, ಕತೆ ಹೇಳೋದಕ್ಕೆ ಟೈಮ್ ಇಲ್ಲ, ದಯವಿಟ್ಟು ಹೊರಡಿ ಅಣ್ಣ, ಹೊರಡಿ.
ಒಳ್ಳೆ ಕತೆ ಆಯ್ತು ನಿಮ್ದು.
ಏನ್ ಕುಸುಮ ಇದು? ತಾಂಡವ್ ಹೇಳ್ತಾ ಇರೋದು ನಿಜಾನ? ನೀನ್ ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ವಾ? ಅವಳು ಹೇಳ್ದಂಗೆ ಕೆಲ್ಸಕ್ಕೆ ಹೋಗ್ತಾ ಇದೀಯಾ? ಹೌದಪ್ಪ, ದೇವಸ್ಥಾನಕ್ಕೆ ಅಂತ ಹೇಳಿ ಅದ್ಯಾವ್ದೋ ಹೋಟೆಲ್ಗೆ ಕುಕ್ ಕೆಲ್ಸಕ್ಕೆ ಹೋಗಿದ್ದಾರೆ. ನಾನೇ ನನ್ ಕಣ್ಣಾರೆ ನೋಡಿದೀನಿ. ಆಮೇಲೆ ಆ ಹೋಟೆಲ್ ಓನರು ಬಾಯಿಗೆ ಬಂದಾಗ ಬೈತಿದ್ದ, ಅದನ್ನು ನೋಡ್ದೆ. ಅಲ್ಲಿ ಕೆಲ್ಸ ಮಾಡಿ ಮಾಡಿನೇ ಸುಸ್ತಾಗಿ ಬಿದ್ದಿರೋದು. ಆದ್ರೆ ಆ ಎಮ್ಮೆ ಮಾತ್ರ ಮನೆ ಬಿಟ್ಟು ಹೋಗಲ್ಲ. ನಮ್ಮಮ್ಮ ಯಾರ್ಯಾರ್ದೋ ಕೈ ಕೆಳಗಡೆ ಕೆಲಸ ಮಾಡೋ ತರ ಮಾಡ್ತಾಳೆ.
ಏನ್ ಬಿಗ್ತಿಯಮ್ಮ ಇದೆಲ್ಲ? ಅದೇ ಅಂತ ಏನ್ ಹೇಳ್ತಾ ಇದಾರೆ? ಅವ್ರು ಹೇಳ್ತಾ ಇರೋದು ನಿಜನಾ? ನಿಜನಾ?
ಹೌದು, ಇದು ನಿಜ. ನನ್ ಕೆಲ್ಸಕ್ ಹೋಗಿದ್ದು ನಿಜ, ಇನ್ ಮುಂದೆ ಹೋಗೋದು ನಿಜ. ಏನ್ ಮಾಡೋದು, ಹೆತ್ತ ಮಗ ತಂದೆ ತಾಯಿನ ನೋಡ್ಕೋತಾ ಇಲ್ಲ, ಅವನ ಹೆಂಡತಿ ಮಕ್ಕಳನ್ನೇ ನೋಡ್ಕೋತಾ ಇಲ್ಲ. ನನ್ ಕೈ ಕಾಲ್ ಗಟ್ಟಿ ಇದೆ, ಅದಕ್ಕೆ ದುಡಿಯೋಣ ಅಂತ ಹೋಗಿದ್ದೆ. ಯಾವಾಗ ನಾನ್ ಸರ್ಗೊಡ್ಡಿ ಬೇಡ್ಕೊಂಡ್ರು ನೀನ್ ಒಪ್ಕೊಳ್ಳಿಲ್ವೋ ಆವಾಗ್ಲೇ ನೀನ್ ನನ್ ಜೊತೆ ಮಾತಾಡೋದನ್ನ, ನನಗ್ ಪ್ರಶ್ನೆ ಮಾಡೋ ಅಧಿಕಾರನ ಕಳ್ಕೊಂಡೆ ತಾಂಡವ್. ಈಗ ನೀ ನನಗೆ ನೀನ್ ಹೀಗಿರು ಹಾಗಿರು ಅಂತ ಹೇಳೋ ಅಧಿಕಾರ ಇಲ್ಲ. ನೀ ನನ್ನ ತಡೆಯೋಕ್ಕೂ ಆಗಲ್ಲ. ನಿನ್ ಕೆಲ್ಸ ನೀನ್ ನೋಡ್ಕೊಂಡು ಹೋಗ್ತಾ ಇರಷ್ಟೇ.
ಅಮ್ಮ,
ಹೋಗು ಅಂದ್ರೆ ಹೋಗ್ತಾ ಇರ್ಬೇಕು. ನನ್ಗೆ ನಿನ್ನ ಅನುಕಂಪ ಬೇಡ, ಹೋಗು.
ಹಂಗೆ ಸೀದಾ ಬಂದಿದ್ರೆ ಏನೋ ಗತಿ? ಆಯ್ತು ಪೂಜೆ ನಿಂಬೆ ಹಣ್ಣಾಗ್ಬಿಡ್ತಿದ್ದಲ್ಲ. ಹೋಗ್ರ ಸೈಡ್ಗೆ.
ಅಣ್ಣ, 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 ಇರಿ, ನಾನ್ ಮಾತಾಡ್ತೀನಿ.
ಎಲ್ಲೆಲ್ಲಿ ಹುಡುಕ್ಬೇಕ್ರಿ ಭಾಗ್ಯ ನಿಮ್ಮನ್ನ?
ಸರ್, ದಯವಿಟ್ಟು ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸ್ಬಿಡಿ ಸರ್. ನಾನ್ ಹಾಗ್ ಮಾಡ್ಬಾರ್ದಿತ್ತು, ತಪ್ಪಾಯ್ತು, ಕ್ಷಮಿಸ್ಬಿಡಿ. ದಯವಿಟ್ಟು ಕೋರ್ಟು ಕಚೇರಿ ಅಂತೆಲ್ಲ ಹೋಗ್ಬೇಡಿ ಸರ್. ನಮ್ ಮನೇಲಿ ಅತ್ತೆ ಮಾವ ಮಕ್ಳು ಎಲ್ಲಾರು ಇದಾರೆ, ಅವ್ರೆಲ್ರಿಗೂ ವಿಷಯ ಗೊತ್ತಾದ್ರೆ ತುಂಬಾ ಬೇಜಾರ್ ಮಾಡ್ಕೊಳ್ತಾರೆ ಸರ್. ದಯವಿಟ್ಟು ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನ್ನನ್ನು ಕ್ಷಮಿಸ್ಬಿಡಿ, ನನ್ನನ್ನು ಕ್ಷಮಿಸ್ಬಿಡಿ ಸರ್. ಸರ್, ಏನ್ ಮಾಡ್ತಿದ್ದೀರಿ ಸರ್?
ಭಾಗ್ಯ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದೀನಿ, ದಯವಿಟ್ಟು ನಮ್ ಜೊತೆ ಬಂದ್ಬಿಡಿ.
ಸರ್, ತಪ್ಪಾಯ್ತು ಅಂತ ಕೇಳಿದ್ನಲ್ಲ ಸರ್, ನಾನ್ ಯಾಕೆ ಸರ್ ನಿಮ್ ಮುಂದೆ ಬರ್ಬೇಕು?
ರೀ ಭಾಗ್ಯ, ನೀವು ನಮ್ ಜೊತೆ ಬರಲ್ಲ ಅಂದ್ರೆ ನಮ್ ಕೆಲ್ಸ ಹೋಗುತ್ತೆ. ದಯವಿಟ್ಟು ಬರಲ್ಲ ಅಂತ ಮಾತ್ರ ಹೇಳ್ಬೇಡಿ.
ಭಾಗ್ಯ, ನೀವೇನು ಯೋಚನೆ ಮಾಡ್ಬೇಡಿ, ನೀವ್ ಅನ್ಕೊಂಡಂಗೇನು ಆಗಿಲ್ಲ. ಭಾಗ್ಯ ಅವ್ರು ಹೇಳ್ತಿರೋದ್ ನಿಜ, ನೀವು ನಮ್ ಜೊತೆ ಬರ್ಲೇಬೇಕು. ಬನ್ನಿ. ರೀ, ಯಾಕ್ರಿ, ಏನಾಯ್ತು? ನೀವ್ ಯಾಕೆ ಹೀಗೆ ಓಡಾಡ್ತಿದ್ದೀರಾ?
ಕುಸುಮ, ನೀನ್ ಯಾಕೆ ಬಂದೆ ಇಲ್ಲಿಗೆ? ಹೋಗಿ ರೆಸ್ಟ್ ತಗೋ. ಡಾಕ್ಟರ್ ಹೇಳಿಲ್ವಾ ರೆಸ್ಟ್ ತಗೊಳ್ಳೋದು ಬಹಳ ಮುಖ್ಯ ಅಂತ?
ಅಯ್ಯೋ ರೀ, ನನಗೇನು ಆಗಿಲ್ಲ, ನಾನು ಹುಷಾರಾಗೇ ಇದ್ದೀನಿ. ಆ, ಮತ್ತೆ ನಿಮ್ ಹತ್ರ ಏನೋ ಹೇಳಬೇಕಿತ್ತು.
ಕುಸುಮ, ನೀನ್ ಮೊದ್ಲು ಹುಷಾರಾಗು, ಆಮೇಲೆ ಎಲ್ಲ ಮಾತಾಡೋಣ.
ಇಲ್ಲ, ನಾನು ಈಗ್ಲೇ ಮಾತಾಡ್ಬೇಕು.
ಸರಿ ಹೇಳು.
ದಯವಿಟ್ಟು ನನ್ನ ಕ್ಷಮಿಸ್ರಿ. ನನಗ್ ಗೊತ್ತು ನಿಮಗ್ ತುಂಬಾ ಬೇಜಾರಾಗಿದೆ ಅಂತ. ಒಬ್ಬ ಹೆಂಡತಿ ಇಷ್ಟು ದೊಡ್ಡ ನಿರ್ಧಾರ ತಗೋಬೇಕಾದ್ರೆ ಮೊದಲು ಅವಳು ಗಂಡನ್ ತಿಳಿಸ್ಬೇಕು ಅನ್ನೋದು ನನಗ್ ಚೆನ್ನಾಗ್ ಗೊತ್ತಿದೆ. ಆದ್ರೆ ನಾನ್ ನಿಮಗ್ ವಿಷಯ ಹೇಳೇ ಇಲ್ಲ. ಇದರಿಂದ ನಿಮ್ಗ್ ತುಂಬಾ ಬೇಜಾರಾಗಿದೆ ಅಂತ ನನಗ್ ಚೆನ್ನಾಗ್ ಗೊತ್ತು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಹೌದು ಕುಸುಮ, ನನಗೆ ತುಂಬಾ ಬೇಜಾರಾಗಿದೆ, ನೋವಾಗಿದೆ. ನನ್ಗೆ ಗೊತ್ತಿತ್ತು ಈ ಮನೆ ಸಂಭಾಳಿಸೋದಕ್ಕೆ ಈ ಕುಸುಮ ಏನ್ ಬೇಕಾದ್ರೂ ಮಾಡ್ತಾಳೆ ಅಂತ. ಆದ್ರೆ ಹೇಗೂ ಮಾಡ್ತೀಯ ಅನ್ಕೊಂಡಿರ್ಲಿಲ್ಲ.
ಯಾ- ಅದು ಆ, ಅದೇ
ಆದ್ರೆ ಒಂದಂತೂ ನಿಜ ಕುಸುಮ, ನಿನ್ನ ನೋಡಿದ್ರೆ ಹೆಮ್ಮೆ ಅನ್ಸತ್ತೆ ಕುಸುಮ. ನಿನ್ನಂತ ಹೆಂಡತಿನ ಪಡೆಯೋದಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅನ್ಸತ್ತೆ. ಆದ್ರೆ ನನಗೆ ಅದೇನು ನನ್ನ ಹೆಂಡತಿ ನೋವು ಗೊತ್ತಾಗ್ಲಿಲ್ಲ. ನಿನ್ ಜೊತೆ ನಾನು ಕೈ ಜೋಡಿಸ್ಲಿಲ್ಲ. ನಾನು ಪೆನ್ಷನ್ ದುಡ್ಡು ಅಂತ ಒದ್ದಾಡಿದ್ರೆ ಹೊರತು ಬೇರೇನೂ ಮಾಡಿಲ್ಲ. ನಾನು ಏನಾದ್ರೂ ಕೆಲಸ ನೋಡ್ಬೇಕಿತ್ತು ಕುಸುಮ.
ರೀ, ನೀವು ದುಡಿಯೋದೆಲ್ಲ ಏನು ಬೇಡ. ನೀವು ಮೊದಲೇ ಹಾರ್ಟ್ ಪೇಷಂಟ್. ನೀವು ಮನೇಲಿ ಆರಾಮಾಗಿರಿ, ಹೊತ್ತೊತ್ತಿಗೆ ಊಟ ಮಾಡಿ, ಮಾತ್ರೆ ತಗೊಳ್ಳಿ, ನಿಮ್ಮ ಆರೋಗ್ಯದ ಕಡೆ ನೀವು ಗಮನ ಇಟ್ಕೊಳ್ಳಿ, ಅಷ್ಟು ಸಾಕು. ರೀ, ನೀವು ಕೆಲಸ ಮಾಡೋ ಸಮಯದಲ್ಲಿ ಚೆನ್ನಾಗಿ ಕೆಲಸ ಮಾಡಿದೀರ, ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀರ. ನಮ್ಮ ಮಗಂದು ಅಷ್ಟೇ, ಒಳ್ಳೆ ಓದ್ ಓದಿಸಿದೀರ, ದೊಡ್ಡ ಆಫೀಸರ್ ಮಾಡಿದೀರ. ಇನ್ನೇನ್ ಬೇಕು ಹೇಳಿ? ನೀವು ಮತ್ತೆ ದುಡಿತೀನಿ ಅಂದ್ರೆ ಆ ನಿಮ್ ನಾಲಾಯಕ ಮಗ ಬಿಡ್ಬೋದು, ಆದ್ರೆ ಈ ನಿಮ್ ಹೆಂಡತಿ ಬಿಡೋದಿಲ್ಲ.
ನೀವು ಕರೆ ಮಾಡುತ್ತಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ ಅಥವಾ ಈ ಕ್ಷಣದಲ್ಲಿ not reachable ಆಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ನೀವು ಕರೆ ಮಾಡಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ. ಏನ್ ಪೂಜಾದೇವಿ, ನಿಮ್ಮ ಅಕ್ಕನ್ ಫೋನು ಸ್ವಿಚ್ ಆಫ್ ಆಗ್ಬಿಟ್ಟಿದೆ. ಅಲ್ಲ ಪೂಜಾದೇವಿ, ಈಗ ನಾನ್ ನಿಮ್ಮ ಅಕ್ಕನ್ ಫೋನ್ ಮಾಡಿ ಲಕ್ಕಿ ಡ್ರಾ ಅದು ಇದು ಅಂತಂದ್ರೆ ಅವ್ಳು ನಂಬ್ತಾಳ?
ಖಂಡಿತವಾಗ್ಲೂ ನಂಬಲ್ಲ. ನಮ್ಮ ಅಕ್ಕ ಮೊದ್ಲೇ ಸ್ವಾಭಿಮಾನಿ, ಇನ್ನೊಬ್ಬರ ಹತ್ರ ಕೈ ಚಾಚಲ್ಲ. ಅದ್ರಲ್ಲೂ ಈ ಲಾಟ್ರಿ ಗೀಟ್ರಿ ಅಂದ್ರೆ ಖಂಡಿತವಾಗ್ಲೂ ಅವಳೊಂದ್ ನೂರ್ ಪ್ರಶ್ನೆ ಕೇಳ್ತಾಳೆ, ಇದ್ ನಂದಲ್ಲ, ನಾನ್ ತಗೊಂಡಿಲ್ಲ, ಅದು ಇದು ಅಂತ. ಇದೆಲ್ಲ ವರ್ಕ್ ಆಗಲ್ಲ ಅನ್ಸುತ್ತೆ.
ಹಾಗಾದ್ರೆ ಈಗ ಏನ್ ಮಾಡೋದು? ಯಾರ ಮುಖಾಂತರ ದುಡ್ಡನ್ನ ನಿಮ್ಮ ಅಕ್ಕನ್ ತಲುಪಿಸೋದು?
ಹಾ, ಇಲ್ಲೊಂದ್ ಮೇಜರ್ ಟ್ರಂಪ್ ಕಾರ್ಡ್ ಇದೆ. ನಾನ್ ಸುಮ್ನೆ ಇಷ್ಟೆಲ್ಲ ಯೋಚನೆ ಮಾಡ್ತಿದ್ದೀನಿ. ಯಾರ್ ಪೂಜಾದೇವಿ ಅದು? ಇನ್ಯಾರು, ನಮ್ಮಮ್ಮ. ಅವಳ ಹತ್ರ ಈ ಟ್ರಿಕ್ ಎಲ್ಲ ಪಕ್ಕಾ ವರ್ಕ್ ಆಗುತ್ತೆ. ಅವಳಿಗೆ ಕಾಲ್ ಮಾಡೋಣ. ನಾನ್ ನಂಬರ್ ಕೊಡ್ತೀನಿ, ನೀನೇ ಕಾಲ್ ಮಾಡು. ನಾನ್ ಮಾತಾಡಿದ್ರೆ ಅವಳಿಗೆ ನನ್ ವಾಯ್ಸ್ ಗೊತ್ತಾಗ್ಬಿಡುತ್ತೆ. ಆಯ್ತು, ಹೇಳಿ ಹೇಳಿ. Eight double five.
ಈಗ ನೋಡು ನನ್ ಕರಾಮತ್ತು.
Hello,
Congratulations madam, congratulations.
ಏ ಯಾರು ನೀವು?
Congratulations madam, congratulations. ನಿಮ್ಗೆ ಲಾಟ್ರಿ ಹೊಡೆದಿದೆ, ಲಾಟ್ರಿ.
three. ಕಮ್ಮಿ ಅಮೌಂಟ್ ಅಲ್ಲ ಮೇಡಮ್, ಬರೋಬ್ಬರಿ ಎರಡು ಎರಡು ಲಕ್ಷ.
ಎರಡು ಲಕ್ಷನಾ? ಎಲ್ಲಿ, ಯಾವಾಗ, ಹೇಗೆ?
ಅದು ನಿಮಗೆ ಕಾಲ್ ಸ್ಪಾಟ್ ಹೊಡೆದಿದೆ ಮೇಡಮ್. ಸಾರಿ ಮೇಡಮ್, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಜಾಕ್ ಪಾಟ್ ಜಾಕ್ ಪಾಟ್ ಹೊಡೆದಿದೆ.
ಅಲ್ಲ, ನನಗೆ ಹೇಗೆ ಸಿಕ್ತಿದ್ದು?
ಅದು ಮೇಡಮ್, ಮೇಡಮ್ ಇದು ನಿಮಗಲ್ಲ ಹೊಡೆದಿರೋದು, ನಿಮ್ ಮಗಳಿಗೆ. ಅವ್ರ ನಂಬರು ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಅದಕ್ಕೆ ಆಲ್ಟರ್ನೇಟ್ ನಂಬರ್ ಅಂತ ನಿಮಗ್ ಕಾಲ್ ಮಾಡಿದ್ದೀವಿ. ನೀವು ನಾಳೆನೆ ಬಂದು ಕ್ಯಾಶ್ ಕಲೆಕ್ಟ್ ಮಾಡ್ಕೊಂಡು ಹೋಗಿ. Okay, thank you. ಏನ್ ಪೂಜಾದೇವಿ, ನಿಮ್ಮಮ್ಮಂಗೆ ಎರಡು ಲಕ್ಷ ರೂಪಾಯಿ ಬಹುಮಾನ ಬಂದಿದೆ ಅಂತ ಹೇಳಿದ್ರು ಒಂದ್ ಸ್ವಲ್ಪ ಎಕ್ಸೈಟ್ಮೆಂಟ್ ಇಲ್ಲ. ನೀವು ಊರಿಗೆ ಮುಂಚೆ ಫೋನ್ ಕಟ್ ಮಾಡಿದ್ರೆ ಹೇಗೆ ಗೊತ್ತಾಗುತ್ತೆ?
ಆದ್ರೂ ಪರವಾಗಿಲ್ಲ, ನಮ್ಮಮ್ಮ ಇವಾಗ ಹೇಗ್ ರಿಯಾಕ್ಟ್ ಮಾಡ್ತಿರ್ಬೋದು ಅಂತ ನನಗ್ ಚೆನ್ನಾಗ್ ಗೊತ್ತು.
ರೀ, ಇನ್ನೂ ಎಷ್ಟೊತ್ರಿ? ಅವಾಗ್ಲೇ ಹೇಳಿದ್ರೆ ಬರ್ತಾರಂತ ಹೇಳಿ ಇನ್ನೂ ಬರ್ಲಿಲ್ವಾ?
ಸರ್, ಫೋನ್ ಮಾಡಿದೀನಿ ಸರ್, ಇನ್ ಎರಡು ನಿಮಿಷ ಬರ್ತಾರೆ ಸರ್. ಸರ್ ಬಂದೇ ಬಿಟ್ರು ಸರ್. ಹೌದಾ? ಭಾಗ್ಯ ಸರ್ ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದಾರೆ.
ಭಾಗ್ಯ ಅವರೇ, ನಿಮ್ಮ ಅಡಿಗೆ ಊಟ ಮಾಡಿದೆ. It was just brilliant. ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಅದನ್ನ ಎಕ್ಸ್ಪ್ಲೈನ್ ಮಾಡಕ್ ನನ್ನ ಹತ್ರ ಪದಗಳೇ ಇಲ್ಲ. ಯಾವಾಗ ನೀವು ಇದನ್ನ ವರ್ಷ ರಸಾಯನ ಅಂತ ಕರೆದ್ರು ಆವಾಗ್ಲೇ ನಾನು ಕಳೆದೋದೆ. ಟೇಸ್ಟ್ ನೋಡಿದ್ಮೇಲಂತೂ ನಿಮ್ ಕೈ ರುಚಿಗೆ ನಾನು ಫ್ಯಾನ್ ಆಗೋದೆ.
ಅಯ್ಯೋ ಸರ್, ಹಾಗೆಲ್ಲ ಹೇಳ್ಬೇಡಿ. ನಿಮ್ಮಂಥವ್ರ ಬಾಯಲ್ಲಿ ಇಂಥ ದೊಡ್ಡ ಮಾತು ಬರೋದು, ಇಂಥ ಹೊಗಳಿಕೆ ಬರೋದು ನನಗ್ ತುಂಬಾನೇ ದೊಡ್ಡ ವಿಷಯ ಸರ್.
ನಿಮ್ ಕೈ ರುಚಿ ತಿಂದ್ಮೇಲೆ ನನಗೆ ನಮ್ಮ ಅಮ್ಮನೇ ನೆನಪಾದ್ರು. ಅವ್ರಿದ್ದಿದ್ರೆ ನಾನು ಖಂಡಿತ ಹೋಗಿ ಹೇಳ್ತಿದ್ದೆ, ಅಮ್ಮ ನಿನ್ ತರನೇ ಇನ್ನೊಬ್ರು ಅಡಿಗೆ ಮಾಡ್ತಾರೆ ಅಂತ. ಎಲ್ರಿಗೂ ಕೂಡ ತಮ್ಮ ಬಾಲ್ಯ ಮತ್ತೊಂದ್ಸಲ ಸಿಗ್ಬೇಕು ಅನ್ನೋ ಕನಸಿರುತ್ತೆ, ಆದ್ರೆ ಅದು ಸಿಗಲ್ಲ. ಆದ್ರೆ ನಿಮ್ ಕೈ ರುಚಿ ತಿಂದ್ಮೇಲೆ ನನಗೆ ಮತ್ತೊಂದ್ಸಲ ನನ್ನ ಬಾಲ್ಯನ ಜೀವಿಸಂಗಾಯ್ತು. Thank you so much for that. ನನ್ನ ಲೈಫಲ್ಲೇ ತಿಂದಿರುವಂತ ಅತ್ಯಂತ ರುಚಿಯಾದ ತಿಂಡಿಗಳಲ್ಲಿ ಇದು ಒಂದಾಗಿತ್ತು. ನೀವಿದನ್ನ ನಿಮ್ಮ ಅಮ್ಮನಿಂದ ಕಲ್ತ್ರೆ ಅಂತ ಅನ್ಸುತ್ತಲ್ವಾ?
ಹೌದು ಸರ್, ಅಮ್ಮನಂತ ಅತ್ತೆಯಿಂದ ಕಲಿತೆ. ನನ್ನ ಅತ್ತೆ ಕಲ್ಸಿರುವಂತ ರುಚಿ ಪಾಠ ಇದು.
ಚೆನ್ನಾಗಿ ಅಡುಗೆ ಮಾಡೋದು ಮಾತ್ರ ಅಲ್ಲ, ಚೆನ್ನಾಗಿ ಮಾತಾಡ್ತೀರಾ ನೀವು. ಅವಾಗ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರಲ್ಲ, ಅದನ್ನ ಕೇಳಿ ನಂಗೆ ತುಂಬಾ ಖುಷಿ ಆಯ್ತು. ಅವಾಗ ಏನೋ ಅಂದ್ರಲ್ಲ, ಅಡ್ಗೆ ಮಾಡೋದು ನಾಲ್ಕು ಗೋಡೆಗಳ ಮಧ್ಯ ಅಂತ. ಒಬ್ಬ ಗೃಹಿಣಿ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ನೀವೇ ನೋಡಿ. ಶಬಾಷ್ ಭಾಗ್ಯ.